ಉಪಚುನಾವಣೆಗೆ ರಂಗೇರಿದ ಶಿಗ್ಗಾವಿ ಕ್ಷೇತ್ರ, ಪುತ್ರನಿಗೆ ಪಟ್ಟ ಕಟ್ಟಲು ಈಶ್ವರಪ್ಪ ತಂತ್ರಗಾರಿಕೆ, ಕಾಂತೇಶ್ಗೆ ಬಿಜೆಪಿ ಟಿಕೆಟ್ ಕೊಡಿಸಲು ಪ್ಲಾನ್. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಕೊಲೆ ಕೇಸ್, ಇಂದು ಸಮತಾ ಪ್ರದೋಷ್ ಆಪ್ತ ಪುರೋಹಿತ್ಗೆ ನೋಟಿಸ್, ವಿಜಯನಗರ ಎಸಿಪಿ ಕಚೇರಿಯಲ್ಲಿ ವಿಚಾರಣೆ. ಮಂಡ್ಯದಲ್ಲಿ ಮರಳೆಕಾಯಿ ತಿಂದು 8 ಮಕ್ಕಳು ಅಸ್ವಸ್ಥ, ಮಿಮ್ಸ್ನಲ್ಲಿ ಮಕ್ಕಳಿಗೆ ಮುಂದುವರೆದ ಚಿಕಿತ್ಸೆ, ಮದ್ದೂರು ತಾಲೂಕಿನ ಉಪ್ಪಾರದೊಡ್ಡಿಯಲ್ಲಿ ಘಟನೆ. ಕರುನಾಡಿನಲ್ಲಿ ಮುಂದುವರೆದ ಮಳೆಯ ಅವಾಂತರ, 10 ಜಿಲ್ಲೆಗಳಲ್ಲಿ ಮುಂದಿನ 6 ದಿನ ಭಾರೀ ಮಳೆ, ನದಿ ಪಾತ್ರದಲ್ಲಿ ಕಟ್ಟೆಚ್ಚರ, ರೆಡ್ ಅಲರ್ಟ್ ಘೋಷಣೆ. ಮುಂಬೈನಲ್ಲಿ ವರುಣನ ಅಬ್ಬರ, ರೈಲ್ವೆ ಟ್ರ್ಯಾಕ್ಗಳಲ್ಲಿ ನೀರು, ಟ್ರೈನ್ ಸಂಚಾರ ವ್ಯತ್ಯಯ, ವರುಣಾರ್ಭಟಕ್ಕೆ ಮಹಾನಗರಿಯಲ್ಲಿ ಟ್ರಾಫಿಕ್ ಜಾಮ್.